Hi everyone, welcome to Sameena's vlog. ಇವತ್ತು ನಾನು ತರಕಾರಿ ಎಲ್ಲ ಮನೆ ಹತ್ರ ತುಂಬ ಫ್ರೆಶ್ ಆಗಿ ಬಂದಿತ್ತು ಅಂತ ಹೇಳಿ ನೋಡಿ ನಾನು ತರಕಾರಿ ಎಲ್ಲ ತಗೊಂಡು ಫ್ರಿಜ್ನಲ್ಲಿ ಸ್ಟೋರ್ ಮಾಡೋಣ ಅಂತ ಇಡ್ತಾ ಇದ್ದೀನಿ. ಸೊಪ್ಪೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಸಂಜೆಗೆ ಅಂತ ಹೇಳಿ ಅವರೆಕಾಳು ಉಪ್ಸಾರು ಮಾಡ್ತಾ ಇದ್ದೀನಿ. ತೊಳಿಯೋಕೆ ಅಂತ ಒಂದು ಮೂರ್ನಾಲ್ಕು ಸಲ ತೊಳೆದ್ರೆ ಸಾಕು. ಮಳೆ ಅಲ್ಲ, ಅದರಿಂದ ಒಂದು ಸ್ವಲ್ಪ ಜಾಸ್ತಿ ತೊಳಿಬೇಕು. ಈಗ ಫ್ರಿಜ್ನಲ್ಲಿ ಎಲ್ಲ ತರಕಾರಿ ಎಲ್ಲ ಸ್ಟೋರ್ ಮಾಡಿಬಿಡ್ತೀನಿ. ಇವಾಗ ಮೊದಲನೇಗೆ ನಾನು ಅವರೆಕಾಳು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದು ಕುಕ್ಕರ್ನಲ್ಲಿ ಹಾಕೋತಾ ಇದ್ದೀನಿ. ಅದರಲ್ಲಿ ನಾನು ಒಂದು ಎರಡು ಗ್ಲಾಸ್ ಅಷ್ಟು ನೀರು ಹಾಕೋತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಜನ ಆಗಷ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ನಾನು ನೀರು ಹಾಕೊಂಡಿದ್ದೀನಿ. ಅದರಲ್ಲೇ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೋಡಿ, ಹಸಿಮೆಣಸಿನ್ಕಾಯಿ ಒಂದು ಹತ್ತಷ್ಟು ಹಾಕೊಂಡಿದ್ದೀನಿ. ಇದು ಜಾಸ್ತಿ ಆದ್ರೂ ಏನೂ ಇಲ್ಲ, ಹಸಿಮೆಣಸಿನ್ಕಾಯಿ ಚಟ್ನಿ ಜಾಸ್ತಿ ಆದರೆ ಇನ್ನೊಂದ್ಸಲ ಯೂಸ್ ಬರುತ್ತೆ. ಅದು ಉಪ್ಸಾರು ಮಾಡ್ತೀವಲ್ಲ, ಆವಾಗ ಯೂಸ್ ಮಾಡ್ಬೋದು. ಒಂದೇ ಟಮಾಟೆ ಹಣ್ಣು ನಾನು ಈ ಥರ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದೇ ಒಂದು ವಿಸಿಲ್ ತಗೊಳ್ಳೋಣ, ಜಾಸ್ತಿ ತಗೋಬೇಡಿ, ತುಂಬ ಬೇಯೋಗುತ್ತೆ. ಒಂದೇ ಒಂದು ತಗೊಂಡ್ರೆ ಸಾಕು. ಇವಾಗ ಒಂದೇ ವಿಸಿಲ್ ತಗೊಂಡಿರೋದು ಕುಕ್ಕರ್ ಓಪನ್ ಮಾಡ್ಕೋತಾ ಇದ್ದೀನಿ. ಇವಾಗ ಟಮಾಟೆ ಹಣ್ಣು ಮತ್ತು ಹಸಿಮೆಣಸಿನ್ಕಾಯಿ ಅವರೆಕಾಳು ಚೆನ್ನಾಗಿ ಬೆಂದಿದೆ. ಬರೀ ಒಂದೇ ವಿಸಿಲ್ಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಜಾಸ್ತಿ ಹಾಕೋಬೇಡಿ. ಅವರೆಕಾಳು, ಟಮಾಟೆ ಹಣ್ಣು, ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಆರೋ ತನಕ ನಾವು ಸೊಪ್ಪು ಕ್ಲೀನ್ ಮಾಡಿ ನಾವು ಬೇಯಕ್ಕೆ ಇಟ್ಕೊಳ್ಳೋಣ. ನೋಡಿ, ಸೊಪ್ಪಿನಲ್ಲಿ ನಾನು ಸಬ್ಸಿಗೆ ಸೊಪ್ಪು ಮತ್ತು ಕಿರ್ಕಿರೆ ಸೊಪ್ಪು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಕ್ಲೀನಾಗಿ ತೊಳೆದು ಎಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಕಾಳು ಬೇಯಿಸಿದ್ದೀವಲ್ಲ, ಅದೇ ನೀರಿನಲ್ಲಿ ನಾನು ಸಬ್ಸಿಗೆ ಸೊಪ್ಪು ಮತ್ತು ಅದರಲ್ಲೇ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಇದು ಜಾಸ್ತಿ ಏನು ಬೇಯೋಕ್ಕೆ ಟೈಮ್ ತೊಗೊಳ್ಳಲ್ಲ, ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕು. ಅದರಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ಚಟ್ನಿ ಗ್ರೈಂಡ್ ಮಾಡ್ಕೊಳ್ಳೋಣ. ಚಟ್ನಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕಾಳು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಹಿಡಿಯಷ್ಟು ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಹುಣಸೆ ಹಣ್ಣು. ಅದರಲ್ಲೇ ನಾನು ಹಸಿಮೆಣಸಿನ್ಕಾಯಿ ಹಾಕಿ ಇವಾಗ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಗ್ರೈಂಡ್ ಮಾಡೋಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈ ಚಟ್ನಿ ನೀವು ಜಾಸ್ತಿ ಆದ್ರೂ ಏನೂ ಇಲ್ಲ, ನಾವು ಸ್ಟೋರ್ ಮಾಡಿ ಬೇಕಾದ್ರೂ ಇಟ್ಕೋಬೋದು. ನಾನಿವಾಗ ಕಾಳುನು ಟಮಾಟೆ ಹಣ್ಣನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನಾನು ಚಟ್ನಿ ಜೊತೆಗೆ ಮಿಕ್ಸ್ ಮಾಡಿ ನಾನು ಗ್ರೈಂಡ್ ಮಾಡಿಲ್ಲ. ನಾನು ಸಪ್ರೇಟಾಗಿ ಟಮಾಟೆ ಹಣ್ಣು ಮತ್ತು ಅವರೆಕಾಳು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದು ಯಾಕಂದರೆ ಒಂದು ಸ್ವಲ್ಪ ಸಾರು ಗಟ್ಟಿ ಬರುತ್ತೆ ಅಂತ ಹೇಳಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಸೊಪ್ಪು ಮತ್ತು ಕಾಳು ಎರಡೂ ಬೆಂದಿದೆ. ಇವಾಗ ಸೋಸ್ಕೊಂಡು ಇಟ್ಕೋತಾ ಇದ್ದೀನಿ. ಇವಾಗ ಸೋಸ್ಕೊಂಡೆಲ್ಲ ಆಗಿದೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ತೆಂಗಿನಕಾಯಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಬರೀ ತೆಂಗಿನಕಾಯಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ, ಬೇರೆ ಏನೂ ಹಾಕೋತಾ ಇಲ್ಲ. ಇವಾಗ ಗ್ರೈಂಡ್ ಮಾಡಿ ಆಗಿದೆ. ಕಡಾಯಿನಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದರಲ್ಲೇ ನಾನು ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದು ತೆಂಗಿನಕಾಯಿ ಗ್ರೈಂಡ್ ಮಾಡಿದೆಲ್ಲ ಅದು, ಮತ್ತು ಖಾರಕ್ಕೆ ಅಂತ ಹೇಳಿ ನಾನು ಚಟ್ನಿ ಗ್ರೈಂಡ್ ಮಾಡಿದೆಲ್ಲ, ಅದರಲ್ಲಿ ನಾನು ಒನ್ ಟೀ ಸ್ಪೂನಷ್ಟು ನಾನು ಚಟ್ನಿ ಹಾಕಿ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ನಾವು ಸೊಪ್ಪು ಬೇಯಿಸಿದ್ದೀವಲ್ಲ ಅದರಲ್ಲಿ ಉಪ್ಪು ಹಾಕಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ.
ಇವಾಗ ನಾನು ಕಾಳು ಮತ್ತು ಸೊಪ್ಪು ಬೇಯಿಸಿದೆಲ್ಲ ಅದು ಮಿಕ್ಸ್ ಮಾಡಿದರೆ ಸೊಪ್ಪು ಒಗ್ಗರಣೆ ಮಾಡಿ ಎಲ್ಲ ಆಗಿದೆ. ಇವಾಗ ನಾನು ಕಾಳು ಮತ್ತು ಬೇಳೆ ಬೇಯಿಸಿ ಇಟ್ಕೊಂಡಿದ್ದೆಲ್ಲ ಅದೇ ನೀರಿನಲ್ಲಿ ನಾನು ಕಾಳು ಮತ್ತು ಟಮಾಟೆ ಹಣ್ಣು ಹಾಕಿ ಗ್ರೈಂಡ್ ಮಾಡಿದೆಲ್ಲ ಇವಾಗ ಅದು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒನ್ ಟೇಬಲ್ ಸ್ಪೂನಷ್ಟು ಖಾರಕ್ಕೆ ಅಂತ ಚಟ್ನಿ ಗ್ರೈಂಡ್ ಮಾಡಿದೆಲ್ಲ ಅದು ಹಾಕಿ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಖಾರನೂ ಹಾಕ್ಕೊಳ್ಳಿ, ಹುಳಿ ಬೇಕಂದರೆ ಹುಣಸೆ ಹಣ್ಣಿನ ರಸನೂ ಹಾಕೋಬಹುದು. ನಾನು ಚಟ್ನಿನಲ್ಲಿ ಹುಣಸೆ ಹಣ್ಣು ಹಾಕಿದ್ದೀನಿ ಅಂತ ಹೇಳಿ ನಾನು ಹುಣಸೆ ಹಣ್ಣು ಹಾಕ್ತಾಯಿಲ್ಲ. ಈ ಬಸ್ಸಾರು ತುಂಬ ರುಚಿಕರ ಆಗಿರುತ್ತೆ, ಮುದ್ದೆ ಜೊತೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿ ಟ್ರೈ ಮಾಡಿ ನಮಗೆ ಕಮೆಂಟ್ ಮಾಡಿ ನಿಮ್ಮ ಬಸ್ಸಾರು ಹೇಗೆ ಬಂತು ಅಂತ ಹೇಳಿ. ಈ ಚಟ್ನಿ ನಾನು ಮುಂಚೆನೂ ಹೇಳಿದ್ದೆ ಸ್ಟೋರ್ ಮಾಡಿ ಇಟ್ಕೋಬಹುದು ಅಂತ ಹೇಳಿ. ಈ ಚಟ್ನಿ ಫ್ರಿಜ್ನಲ್ಲಿ ಇಟ್ಟಿದ್ರೆ ನೀವು ಆರಾಮಾಗಿ ಒಂದು ವಾರ ತನಕ ಸ್ಟೋರ್ ಮಾಡಿ ಇಟ್ಕೋಬಹುದು. ಇವಾಗ ಬಸ್ಸಾರು ಮತ್ತು ಸೊಪ್ಪು ಒಗ್ಗರಣೆ ಮಾಡಿದೀವಲ್ಲ ಅದು ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ಫುಲ್ ವೀಡಿಯೋಸ್ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಬೇಡಿ. ಇವತ್ತಿನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.